ಸರ್ ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ರಾಜೇಶ್ ಅಂದ್ಬಿಟ್ಟು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜಯ ಕರ್ನಾಟಕ ವತಿಯಿಂದ ಉಪಾಧ್ಯಕ್ಷರಾಗಿದ್ದೀನಿ.
ಓಕೆ. ಹಾಂ
ಸಾವಿರಾರು ಕೋಟಿ ಜನಗಳನ್ನ, ಅಭಿಮಾನಿಗಳನ್ನ ಹೊಂದಿರೋಂಥ ಒಬ್ಬ ಮೇರು ನಟ ಡಾಕ್ಟರ್ ವಿಷ್ಣು ಅಪ್ಪಾಜಿಯವರು.
ಹ್ಞೂ
ಇಂಥ ಮಹಾನ್ ವ್ಯಕ್ತಿಗೆ ಮಧ್ಯರಾತ್ರಿಲಿ, ಅಂದರೆ ಯಾರಿಗೂ ಗೊತ್ತೇ ಇರೋದಂಥ ಎಲ್ಲ ನಿದ್ರೆ ನಿದ್ರೆಯಲ್ಲಿ ಜಾರಿರುವಂಥ ಸಮಯದಲ್ಲಿ ಕಿಡಿಗೇಡಿಗಳು ಮಾಡಿರೋಂಥದ್ದು ಒಂದು ಕೆಲಸ ಸರ್ ಇದು.
ಹಾಂ
ಈ ವಿಷ್ಣು ಅಪ್ಪಾಜಿದೊಂದು ಸ್ಮಾರಕ ಕಾಣ್ತಾ ಇಲ್ಲ ಅಂದ ತಕ್ಷಣ ಜನ ಆ, ದಿಗ್ಭ್ರಮೆಯೊಳಗಾಗಿದ್ದಾರೆ.
ಹೌದು, ಅಂದ್ರೆ ಸ್ಮಾರಕನೇ ಒಡೆದಾಕಿ ಅದನ್ನೆಲ್ಲ ಏನು ಇಲ್ದಿರಂಗ್ ಮಾಡ್ಬಿಟ್ಟಿದ್ದಾರೆ
ಏನು ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹೌದು, ಅವ್ರನ್ನ ನಾವು ಅಂತ್ಯಕ್ರಿಯೆ ಮಾಡಿ ಇಲ್ಲಿವರೆಗೂ ಹದಿನಾರು ವರ್ಷ ಕಂಪ್ಲೀಟ್ ಆಗಿದೆ.
ಅದೇ ಜಾಗದಲ್ಲಿ.
ಟೋಟಲ್ ಆಗಿ ಹದಿನಾರು ವರ್ಷ ಹತ್ತತ್ರ ಬಂದಿದ್ದೀವಿ.
ಹ್ಮ್
ಈ ಹದಿನಾರು ವರ್ಷದಲ್ಲಿ ಇಲ್ಲಿ ಏನು ಇಲ್ಲೇ ಇಲ್ವೇನೋ ಅನ್ನೋ ರೀತಿ ಆಗಿದೆ ಸರ್.
ಯಾಕೆ ಸರ್ vishnuvardhan ಅವ್ರಿಗೇನೆ ಅಂದ್ರೆ ಅವ್ರು ಬದುಕಿದಾಗ್ಲೂ ಒಂಥರ ತಾರತಮ್ಯ ಇತ್ತು ಅಂತ ಗೊತ್ತಿತ್ತು, ಇವಾಗ ಸತ್ತ ಮೇಲೂ ಸಹ ಈ ತರ ಅವ್ರಿಗೆ ಒಂದು ಕರೆಕ್ಟಾಗಿ ಒಂದ್ ಜಾಗನೇ ಸಿಗ್ತಾ ಇಲ್ಲ ಅವ್ರಿಗೆ.
ಸರ್ ಇದು
ಸೊ ಅಭಿಮಾನಿಗಳಿಗೆ ಹೇಳ್ತಾರೆ ನೀವು ಮೈಸೂರಿಗೆ ಹೋಗಿ ಅಂತಾರೆ ಅಭಿಮಾನಿಗಳು. ಸೊ ಇಲ್ಲೇ ಅಗ್ನಿಸ್ಪರ್ಶ ಆಗಿರೋದು, ಸೊ ನಮ್ಗೆ ಇಲ್ಲೇ ಭಾವನೆ ಇರೋದು, ನಮ್ಗೆ ಅಲ್ಲಿ ಸಿಗಲ್ಲ ಇಲ್ಲಿರೋಂಥ ಭಾವನೆ ಅಂತ ಅಭಿಮಾನಿಗಳು ಹೇಳ್ತಾರೆ. ನೀವೇನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸರ್ ಹೌದು ನಿಜ, ಅಭಿಮಾನಿಗಳು ಹೇಳ್ತಾರ ಮಾತಷ್ಟು ನಿಜ. ಯಾಕೆ ಅಂದ್ರೆ ಅಗ್ನಿ ಸ್ಪರ್ಶ ಆಗಿರೋಂಥ ಜಾಗನ ಬಿಟ್ಟು ನಾವು ಮೈಸೂರಲ್ಲಿ ಜಾಗ ಕೊಟ್ಟಿದ್ದೀವಿ ಹೋಗಿ ಅಂತಂದ್ರೆ ಅದು ಯಾವ ರೀತಿ ನ್ಯಾಯ?
ಹ್ಮ್ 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 ಹ್ಮ್
ವಿಷ್ಣು ಅಪ್ಪಾಜಿಯವರು ಬದುಕಿದ್ದುವಾಗ್ಲೂ ಇದೇ ತೊಂದರೆ ಕೊಡ್ತಾ ಬಂದ್ರು.
ಹ್ಮ್ ಹ್ಮ್
ಈಗ ಅವ್ರ ಅಂತ್ಯಕ್ರಿಯೆ ಆದ್ಮೇಲೂ ಇದೇ ತೊಂದರೆ.
ಹ್ಮ್
ಒಂದು ಮೇರು ನಟನಿಗೆ ಒಂದು ಹತ್ತು ಕುಂಟೆ ಜಾಗ ಕೊಡಕ್ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಸರ್ಕಾರನೇ ಆಗಿರ್ಬೋದು, ಇಲ್ಲ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗಿರ್ಬೋದು, ಇದ್ರ ಬಗ್ಗೆ ಇಂಥ ಮೇರು ನಟನಿಗೆ ಯಾಕೆ ಇಷ್ಟೊಂದು ತಾರತಮ್ಯ ಮಾಡ್ತಾವ್ರೆ ಅನ್ನೋದೇ ನಮ್ಗೆ ನಾವು ತುಂಬಾ ಗೊಂದಲದಲ್ಲಿ ಇದ್ದೀವಿ ಸರ್.
ಹ್ಮ್ ಹ್ಮ್ ಸರ್ ನೀವು ಈ ವಿಷಯ ಹೇಳಿದ್ಮೇಲೆ ಏನೋ ಒಂದು ಪ್ರಶ್ನೆ ಕೇಳಬೇಕು. ಸುದೀಪ್ ಅವರು ನಿನ್ನೆ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಸೊ ಇದೇ ತರ ಸಪೋರ್ಟ್ ಸಿಕ್ಕಿತ್ತು ಅಂದ್ರೆ ಸಿಕ್ಕ ಸಿಕ್ಕಿದ್ರೆ ಏನಾರು ಒಂದು ಉಪಯೋಗ ಆಗುತ್ತಲ್ವಾ ಸರ್ ಇದು?
ಸರ್ ನಿಜ, ಸುದೀಪ್ ಅವರು ನೋಡಿ, ನಾನು ಒಂದು ಸಣ್ಣದಾಗಿ ಒಂದು ಐದು ಜನದ ಹೆಸರು ಹೇಳ್ತೀನಿ ನಿಮ್ಗೆ.
ಹ್ಮ್
ಈ ಐದು ಜನದ ಹೆಸರು ಒಬ್ಬೊಬ್ಬರ ಹೆಸರು ಬಂದ್ಬಿಟ್ಟು ಒಂದು ಕೋಟಿ ಜನಕ್ಕೆ ಸಮ ಒಬ್ಬರ ಹೆಸರು.
ಹ್ಮ್ ಹ್ಮ್
ಅಂದ್ರೆ ಒಬ್ಬ ವಿಷ್ಣು ಐದು ಒಂದು ಕೋಟಿ ಜನ ಒಬ್ಬನ ಹೆಸರಲ್ಲಿ ಇದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಆ, ಕರ್ನಾಟಕ ಚಕ್ರವರ್ತಿ ಸುದೀಪ್, ಕಿಚ್ಚ ಸುದೀಪ್ ಅವರು ಇನ್ನೂ ಬದುಕಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
vishnuvardhan ನಮ್ಮನ್ನ ಅಗಲಿ ಹದಿನಾರು ವರ್ಷ ಆಗಿರ್ಬೋದು, ಆದ್ರೆ ಅಭಿಮಾನಿಗಳು ಯಾರು ಸತ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಅಭಿಮಾನಿಗಳೆಲ್ಲರೂ ಬದುಕಿದ್ದಾರೆ. ಅದರಲ್ಲೂ ಕಿಚ್ಚ ಸುದೀಪ್ ಅವರು ಇದ್ದಾರೆ,
ಹ್ಮ್ ಹ್ಮ್ ಅವರು ಒಂಥರ ಅಭಿ ದೊಡ್ಡ ಅಭಿಮಾನಿ.
ಅವರು ಅಭಿಮಾನಿ, ದೊಡ್ಡ ಅಭಿಮಾನಿ.
ಹಾ
ಕಿಚ್ಚ ಸುದೀಪ್ ಅವರು ಬದುಕಿದ್ದಾರೆ ಸರ್.
ಹ್ಮ್
ಇನ್ನು ವಿಷ್ಣು ಅಪ್ಪಾಜಿನ ಬಿಡ ಅಂತ ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುದೀಪ್ ಅವರು ಇರೋರ್ಗು ನಮ್ಮ ವಿ ಎಸ್ ಎಸ್ ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ವೀರಕಪುತ್ರ ಶ್ರೀನಿವಾಸ್ ಅವರು ಬದುಕಿದ್ದಾರೆ ಸರ್.
ಹ್ಮ್
ಅವರು ಒಂದು ಕೋಟಿ ಅಭಿಮಾನಿಗಳಿಗೆ ಸಮ ಸರ್ ಒಬ್ಬ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಮ್ಮ ರವಿ ಶ್ರೀವತ್ಸ ಅವ್ರು ಬದುಕಿದ್ದಾರೆ ಸರ್, ಹೌದಾ ಸರ್?
ಹ್ಮ್ ಹ್ಮ್ ಹ್ಮ್
ಹಂಗೆ ನಮ್ಮ ಕೊಬ್ಬರಿ ಮಂಜ, ನಾವು ಪ್ರೀತಿಯಿಂದ ಕೆ ಮಂಜು ಅಂತ ಕರಿತೀವಿ, ಪ್ರೊಡ್ಯೂಸರ್ ಬದುಕಿದ್ದಾರೆ ಸರ್.
ಹ್ಮ್ ಹ್ಮ್
ಹೌದ್ರಾ? ಎಸ್ ನಾರಾಯಣ್ ಇದ್ದಾರೆ. ಇಂಥ ಮಹಾನ್ ವ್ಯಕ್ತಿಗಳಿರೋಂಥ ಟೈಮಲ್ಲಿ ಈ ಐದು ಕೋಟಿಯಿಂದ ಆರು ಕೋಟಿ ಕರ್ನಾಟಕದ ಜನತೆಯ ಶಕ್ತಿಗಳು ಸರ್ ಇವೆಲ್ಲ.
ಹ್ಮ್
ಇವರೆಲ್ಲ ಇನ್ನೂ ಬದುಕಿದ್ದಾರೆ.
ಹ್ಮ್
ವಿಷ್ಣು ಅಪ್ಪಾಜಿ ನಮ್ಮನ್ನ ಅಗಲಿರ್ಬೋದು ಅಷ್ಟೇ ಹೊರತು ನಾನು ಹೇಳ್ದಂತ ಇನ್ನೂ ಮಹಾನ್ ವ್ಯಕ್ತಿಗಳು ಬದುಕಿದ್ದಾರೆ. ಅವರ ಕೆಪಾಸಿಟಿ ಏನು, ಅವ್ರ ಪವರ್ ಏನು, ಅವ್ರ ತಾಕತ್ತೇನು ಅನ್ನೋದನ್ನ ಮುಂದಿನೊಂದು ದಿನ ಅಂದ್ರೆ ಇನ್ನಿಷ್ಟರಲ್ಲೇ ಈ ಸೆಪ್ಟೆಂಬರ್ ಹದಿನೆಂಟರ ಒಳಗಡೆ ಕಿಚ್ಚ ಸುದೀಪ್ ಅವರು ಅದನ್ನ ತೋರಿಸ್ತಾರೆ ಸರ್.
ಹ್ಮ್ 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 ಸೊ ಇವಾಗ ಫ್ಯಾನ್ಸ್ ಕಡೆಯಿಂದ ಅಂದ್ರೆ vishnuvardhan ಫ್ಯಾನ್ಸ್ ಇದಾರಲ್ಲ ಸರ್, ಅಸೋಸಿಯೇಷನ್ ಕಡೆಯಿಂದ ಯಾವ ತರ ಏನಾರ ಲೈಕ್ ಬೆಳವಣಿಗೆ ಇದೆಯಾ ಅಂತ, ಹೇಗೆ ಹೋರಾಟ ಮಾಡ್ಬೋದು, ಏನ್ ಮಾಡಿದ್ರೆ ಇದಕ್ಕೆ ಒಂದು ಪರಿಹಾರ ಸಿಗ್ಬೋದು?
ಸರ್?
ಸರ್ಕಾರನೇ ಇದಕ್ಕೆ ಹೊಣೆ ಹೊತ್ತಬೇಕಾಗುತ್ತಾ ಅಥವಾ ಏನೋ vishnuvardhan ಅಭಿಮಾನಿಗಳ ಸಂಘ ಅವ್ರು ಏನಾರ ಇದನ್ನ ಜವಾಬ್ದಾರಿ ಹೊರಬೇಕಾಗುತ್ತಾ ಅಥವಾ ಇನ್ನ ಯಾರು ಅಂತ ಸರ್ ಇದಕ್ಕೆ?
ಸರ್, ಸರ್ಕಾರ ಇದ್ರ ಬಗ್ಗೆ ಹೊಣೆ ತಗೊಳ್ಳಲ್ಲ ಬಿಡಿ ಸರ್.
ಹ್ಮ್
ತಗೊಳಂಗಿದ್ದಿದ್ರೆ ಅವ್ರಿಗೆ ಹದಿನಾರು ವರ್ಷ ಬೇಕಾಗಿರ್ಲಿಲ್ಲ ಸರ್.
ಓಕೆ.
ಒಂದು ಆರರಿಂದ ಏಳು ಜನ ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ದಾರೆ ಸರ್ ಇಲ್ಲಿವರೆಗೂ.
ಹ್ಮ್ ಹ್ಮ್
ಯಾವುದೇ ಮುಖ್ಯಮಂತ್ರಿಗಳು ಈ ವಿಷ್ಣು ಅಪ್ಪಾಜಿಯ ಸ್ಮಾರಕದ ಬಗ್ಗೆ ಯಾರು ಧ್ವನಿ ಎತ್ತಿಲ್ಲ ಸರ್ ಇವತ್ತವರೆಗೂ.
ಹ್ಮ್
ಯಾವುದೇ ಸರ್ಕಾರ ನಮಗೆ ಸರ್ಕಾರ ಇದ್ರ ಬಗ್ಗೆ ಧ್ವನಿನೇ ಇಲ್ಲ. ಇವತ್ತು ಇದ್ದಿದ್ರೆ ಆ ಸರ್ಕಾರ ಇವತ್ತು ಕೇಳ್ಬೋದಾಗಿತ್ತು, ಏನಕ್ಕೆ ಹಿಂಗ್ ಮಾಡಿದ್ದೀರಾ? ಯಾರ ಒಂದು ವಿ ಎಸ್ ಎಸ್ ವಿಷ್ಣು ಸೇನಾ ಸಮಿತಿ ರಾಜ್ಯಾಧ್ಯಕ್ಷರು ವೀರಕಪುತ್ರ ಶ್ರೀನಿವಾಸ್ ಅವ್ರಿಗೆ ಮಾಹಿತಿ ಇಲ್ಲ, ವಾಣಿಜ್ಯ ಚಲನಚಿತ್ರ ಮಂಡಳಿಗೆ ಮಾಹಿತಿ ಇಲ್ಲ, ಕರ್ನಾಟಕ ರಾಜ್ಯದ ಜನತೆಗೆ ಬೇಡ ಸರ್. ಕೆಂಗೇರಿ ಪೊಲೀಸ್ ಸ್ಟೇಷನ್ ಎಷ್ಟು ದೂರ ಇದೆ ಸರ್, ಅಲ್ಲಿಗೊಂದು ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ರಾತ್ರೋರಾತ್ರಿ ಮಾಡೋಂಥ ಕೆಲಸ ಏನಿತ್ತು ಸರ್?
ಏನೋ ಕೈವಾಡ ಇರ್ಬೋದಾ ಸರ್ ಯಾರ್ದನ ಪ್ರಭಾವಿಗಳದು?
ಇದೆ ಇದೆ ಸರ್, ಖಂಡಿತ ಇದೆ, ಖಂಡಿತ ಇದೆ. ಇದು ಪ್ರಭಾವಿಗಳು ಕೈವಾಡ ಇದೆ, ಸರ್ಕಾರದ ಕೈವಾಡನೂ ಇದೆ ಸರ್. ಅದು ಅಲ್ಲದೆ ಗುರುವಾರ ಸಂಜೆ ಗುರುವಾರ ಸಂಜೆ ಮಾಡಿರುವಂತ ಕೆಲಸ, ಬೆಳಗಾದ್ರೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬನ ಕರ್ನಾಟಕ ಜನತೆ ಹಬ್ಬ ಮಾಡೋದ, vishnuvardhan ಅವರ ಸ್ಮಾರಕ ಹಿಂಗಾಗೋಯ್ತಲ್ಲ ಅನ್ನೋದ.
ಹ್ಮ್ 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 ಎಷ್ಟೋ ಜನ ಬಂದಿದ್ದಾರೆ ಸರ್ ಹಬ್ಬ ಮಾಡೋದು ಬಿಟ್ಟು, ಹೆಂಗಸರಾಗಿರ್ಬೋದು ಅಭಿಮಾನಿಗಳಾಗಿರ್ಬೋದು, ಅಲ್ಲಿ ಬಂದು ಅವತ್ತು ಹಬ್ಬ ಬಿಟ್ಟು ಬಂದಿದ್ರು
ಸರ್. ಕರ್ನಾಟಕದ ಜನತೆ ಹೇಳ್ಬೇಕು ಅಂದ್ರೆ ನಾವು ಬೆಂಗಳೂರಿನ ಹೊರವಲಯದವ್ರು ಬಿಡಿ ಸರ್, ಸುತ್ತಮುತ್ತ ಸರ್, ಉತ್ತರ ಕರ್ನಾಟಕ, ಗದಗ್, ಗುಲ್ಬರ್ಗ, ಹಾಸನ, ಇವರೆಲ್ಲ ಎಲ್ಲಿಂದ ಬರ್ಬೇಕು ಸರ್?
ಹ್ಮ್ ಹ್ಮ್ ಹ್ಮ್
ಹೆಂಗ್ ಬರ್ಬೇಕು ಸರ್? ಜನ ನೊಂದೋಗರೆ ಸರ್, ಕುಗ್ಗೋಗರೆ.
ಹ್ಮ್ ಹ್ಮ್
ನಮ್ಮ ವಿಷ್ಣು ಸೇನಾ ಸಮಿತಿಯ ಸಿಂಹಣಿಗಳು, ನಮ್ಮ ಸಿಂಹಣಿಗಳಿದೆಯಲ್ಲ, ಅವರ ಅವ್ರ ಅಳುವನ್ನ ತೋಡ್ಕೊಳಕ್ ಆಗ್ತಾ ಇಲ್ಲ ಸರ್ ಜನಗಳಿಗೆ, ಅಷ್ಟು ತೊಂದ್ರೆ.
ಹ್ಮ್ ಹ್ಮ್
ಇನ್ನು ಈಗ್ಲೂ ಹೋಗಿ ಈಗ್ಲೂ ನೋಡಿ ವಿಷ್ಣು ಸಮಾಧಿ ಮುಂದ್ಗಡೆ ಇವತ್ತು ಅವ್ರೇನೋ ನೆಲಸಮ ಮಾಡಿರ್ಬೋದು, ನೆಲಸಮ ಆಗಿದೆ ಅನ್ನೋದಕ್ಕೋಸ್ಕರ ವಿಷ್ಣು ಸಮಾಧಿ ಸಮಾಧಿನೇ ಸರ್ ಅದು.
ಹ್ಮ್
ಅಗ್ನಿಸ್ಪರ್ಶ ಆದ ಜಾಗ ನಮಗೆ ಸಮಾಧಿನೇ. ಅವರಲ್ಲಿ ಒಂದು ದೊಡ್ಡದಾಗಿ ಯಾವ್ದಾದ್ರು ಒಂದು ಮಾಲ್ ಕಟ್ಟಿದ್ರು ಅದು ನಮಗೆ ಸಮಾಧಿನೇ ಸರ್.
ಹ್ಮ್ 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 ಹ್ಮ್
ಇಲ್ಲಿ ಸರ್ಕಾರದ ಕೈವಾಡ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಇತ್ತೀಚೆಗೆ ನೆಕ್ಸ್ಟ್ ಏನಾರ ಒಂದು ಒಳ್ಳೆ ಫಂಕ್ಷನ್ ಏನಾರು ನಡೆದಿ ನನ್ನ ಸುತ್ತಮುತ್ತ ಆಜು ಬಾಜಿಗೆ ಏನಾರು ಸಿದ್ದರಾಮಯ್ಯ ಅವ್ರು ಬಂದ್ರೆ ಅವ್ರಿಗೆ ಒಳ್ಳೆ ಬಳುವಳಿಕೆ ಒಂದು ತೆಗೆದಿಟ್ಟಿದ್ದೀನಿ ಸರ್.
ಓಕೆ. ಹಾಂ ಹಾಂ
ಅದನ್ನ ಖಂಡಿತ ಅವ್ರಿಗೆ ಕೊಡ್ತೀನಿ.
ಓಕೆ ಓಕೆ.
ಅದನ್ನ ಅವ್ರಿಗೆ ಕೊಟ್ಟು ನಾನು ಹೇಳ್ಬೇಕು, ಈ ಮಾತನ್ನ ಹೇಳ್ಬೇಕು ಅವ್ರಿಗೆ ಅಂತ ಕೇಳ್ಕೊಂತ ಇದ್ದೀನಿ ಸಿದ್ದರಾಮಯ್ಯ ಅವ್ರನ್ನ.
ಹ್ಮ್ ಹ್ಮ್
ತುಂಬಾ ಒಳ್ಳೆ ಸರ್ಕಾರ ನಡೆಸ್ತಾ ಇದ್ದಾರೆ, ಅವ್ರಿಗೆ ಅಂತ ಒಂದು ಸ್ವಲ್ಪ ಸಾಮಗ್ರಿಗಳನ್ನ ತೆಗೆದಿಟ್ಕೊಂಡಿದ್ದೀನಿ, ಅದನ್ನ ಅವ್ರಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಓಕೆ.
ಅದನ್ನ ಇತ್ತೀಚೆಗೆ ಯಾವ್ದಾರು ಒಂದು ಸೆಪ್ಟೆಂಬರ್ ಹದಿನೆಂಟರವರೆಗೆ ಖಂಡಿತ ಕೊಟ್ಟೆ ಕೊಡ್ತೀನಿ ಸರ್ ಅವ್ರಿಗೆ.
ಏನು ಸರ್ ಸಾಮಗ್ರಿ?
ಅದನ್ನು ಸಾಮಗ್ರಿ ಏನಿಲ್ಲ ಸರ್, ಒಳ್ಳೆ ಬೊಂಬಾಟಾಗಿರೋದೊಂದು ರೇಷ್ಮೆ ಸೀರೆ ತಂದಿಟ್ಟಿದ್ದೀನಿ, ಒಂದು ಜಾಕೆಟ್ ತಂದಿಟ್ಟಿದ್ದೀನಿ, ಸ್ವಲ್ಪ ಒಳ ಉಡುಪುಗಳು ತಂದಿಟ್ಟಿದ್ದೀನಿ, ಮತ್ತೆ ಬಳೆ ಕಾಲ್ಗೆಜ್ಜೆಗಳು ತಂದಿಟ್ಟಿದ್ದೀನಿ.
ಓಕೆ ಓಕೆ. ಹ್ಮ್ ಹ್ಮ್
ಕೊಟ್ಬಿಟ್ಟು ಅವ್ರಿಗೆ ಸರ್ ಇಲ್ಲೇ ಮೈಸೂರು ಸರ್ಕಲ್ ಎಲ್ಲಾರು ಹೋಗ್ಬಿಟ್ಟು ಇದನ್ನೆಲ್ಲ ಉಟ್ಕೊಂಡು ಮಮ್ಮ ಒಂದು ಓಟ್ ಹಾಕಿ, ಮಮ್ಮ ಒಂದು ಓಟ್ ಹಾಕಿ ಅಂದ್ಬಿಟ್ಟು ಕೇಳ್ಕೊಂಡು ಇದ್ಬಿಡಿ ಸರ್, ಇದಕ್ಕೆ ಸಾರಿ ನೀವು ಅಂತ ಕೇಳೋಣ ಅಂತ ಒಂದು ಸಿ ಎಂ ಅವ್ರನ್ನ ಒಂದ್ಸಲಿ ಭೇಟಿ ಮಾಡಿ ಕೇಳ್ಬೇಕು ಸರ್.
ಹ್ಮ್ ಹ್ಮ್
ವಿಷ್ಣು ಅಭಿಮಾನಿಗಳು ಯಾರು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ಬಾರ್ದು.
ಓಕೆ.
ಹೌದು, ಖಂಡಿತ ಸರ್.